Hello, welcome or welcome back to my YouTube channel, Ammu Raddi YouTube channel. Guys, ನೋಡ್ಬೋದು ನನ್ನ ವಾಯ್ಸ್ ತುಂಬಾ ಡಲ್ ಆಗಿದೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ಹುಷಾರಿಲ್ಲ. ಲಾಸ್ಟ್ ಚಿಕ್ಕಪೇಟೆದು ಒಂದು ವೀಡಿಯೋ ಮಾಡಿದ್ದೆ ಅಲ್ವಾ ನಿಮಗೆ? ಸೊ ಅಲ್ಲಿಂದ ಹುಷಾರೇ ತಪ್ಪಿಟ್ಟಿದ್ದೆ ನಾನು. ಆಲ್ಮೋಸ್ಟ್ ಆಫೀಸಿಗೂ ಹೋಗೋಕ್ಕಾಗಿಲ್ಲ ನನಗೆ. ಹೋದೆ, 2 ಡೇಸ್ ಕೂತ್ಕೊಂಡೆ. ಗಾಳಿಗೆ ಹೋದಷ್ಟು ತುಂಬ ಜಾಸ್ತಿ ಆಗ್ತಿದೆ. ಕಫ ಎಲ್ಲ ತುಂಬ ಗಟ್ಟಿ ಆಗಿಬಿಟ್ಟು ತುಂಬಾ ಎಫೆಕ್ಟ್ ಆಗ್ತಿತ್ತು. ಸೊ ಹಾಗಾಗಿ ನಾನು ರಜೆ ತೊಗೊಂಡಿದ್ದೀನಿ ಇವತ್ತೊಂದು ದಿನ. ಸೊ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಪಾಪ ಎಲ್ಲ ಕೆಲಸ ನನ್ನ ಹಸ್ಬೆಂಡೇ ಮಾಡಿದ್ದು. ನನಗೆ ಒಂದು ಏನು, ನಿನ್ನೆ ಅಂತೂ ನಾನು ಕಫ್ಗೋಸ್ಕರ ಒಂದು ಟಾನಿಕ್ ಕೊಡ್ತಾರಲ್ವ, ಟಾನಿಕ್ನ ನಾನು 2 ಟೈಮ್ಸ್ ತೊಗೊಂಡ್ಬಿಟ್ಟಿದ್ದೆ. 10 mg ಏನೋ ಇತ್ತು, ಅದು ತೊಗೊಂಡಿದ್ದೆ. ಫುಲ್ ಶಿವರ್ ಆಗಿಬಿಟ್ಟೆ ನಾನು. ಒಂದು 4 ಅವರ್ಸ್ ಶಿವರಿಂಗ್ ಇತ್ತು ನನಗೆ. ಆಮೇಲೆ ಮತ್ತೆ ಕಡಿಮೆ ಆಯಿತು. ಇವತ್ತು ಸ್ವಲ್ಪ ಬೆಟರ್ ಫೀಲ್ ಇದ್ದೀನಿ ನಾನು. ಸೊ ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದ್ರೂ ಸ್ವಲ್ಪ ಇದೆ ಕಫ. ಇಮಿಡಿಯೇಟಾಗಿ ಹೇಗೆ ಅಂದರೆ, ನನ್ನ ಒಂದು ಬಾಡಿ ಹೇಗೆ ಅಂತಂದರೆ ಹೀಟ್ ಆ್ಯಂಡ್ ಕೋಲ್ಡ್ ಬ್ಯಾಲೆನ್ಸ್ ಮಾಡಬೇಕು ನಾನು. ಸೊ ಆ ಥರ. ಸೊ ಅದಕ್ಕೆ ಈ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಪಾರ್ಸಲ್ ಇತ್ತು, ನಿಮಗೆ ಒಂದು ಪಾರ್ಸಲ್ ತೋರಿಸ್ತೀನಿ. ಒಂದು ಸ್ಯಾರಿ ತೊಗೊಂಡಿದ್ದೆ, ಅದನ್ನು ತೋರಿಸ್ತೀನಿ ಬನ್ನಿ. ಬಿಸಿನೀರನ್ನೇ ಕುಡಿತಾ ಇದ್ದೀನಿ ನಾನು. ಬಿಸಿನೀರು ಬಿಟ್ಟು ಕೋಲ್ಡ್ ನೀರು ಕುಡಿತಾ ಇಲ್ಲ. ಈ ಕಡೆ ಒಂದು ಸ್ವಲ್ಪ ಪಡ್ಡು ಹಾಕ್ಕೊಳ್ಳೋಣ ಅಂತ ಪಡ್ಡು ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ತಿನ್ನಬಾರ್ದು, ಸ್ವಲ್ಪನೇ ಹಾಕಿದ್ದೀನಿ ಆಯಿಲ್ನ, ಇಲ್ಲಾಂದರೆ ಪಡ್ಡು ಬರೋದೇ ಇಲ್ಲ. ಸೊ ಹಾಗಾಗಿ ಆ್ಯಂಡ್ ನಾನು ನಿಮ್ಗೆ ಹೇಳ್ದ ಹಾಗೆ ಇವಾಗ ತಾನೇ ಏನು ಹೇಳ್ದೆ, ಬಿಸಿನೀರೇ ಕುಡಿತಾ ಇರೋದು ನಾನು, ಬಿಸಿನೀರು ಬಿಟ್ಟು ಮತ್ತಿಲ್ಲ ಅಂತ ಹೇಳ್ದೆ ಅಲ್ವಾ. ಆ್ಯಕ್ಚುಲಿ ಬಿಸಿನೀರೇ ಕುಡಿತಾ ಇರೋದು, ಒಂದು ವಾರದಿಂದ ಬಿಸಿನೀರೇ ಕುಡಿತಾ ಇದ್ದೀನಿ. ನನಗೆ ನಿನ್ನೆ ಅಂತೂ ಬರೀ ಆ್ಯಕ್ಷನ್ನೇ ಮಾಡಬೇಕು, ಸ್ವಲ್ಪ ಮಾತಾಡಿದರೂ ಕೂಡ ಒಂಥರ ಸುಸ್ತು ಆಗೋದು, ಅಧ್ವಾನ ಆಗಿಬಿಟ್ಟಿದ್ದೆ ನಾನು. So hot water and cold ವಾಟರಲ್ಲಿ ಯಾರೂ ಸಹ ಟ್ಯಾಬ್ಲೆಟ್ ತೊಗೋಬೇಡಿ, ವಾರ್ಮ್ ವಾಟರಲ್ಲೇ ತೊಗೊಳ್ಳಿ, ಆಯಿತಾ? ಇವತ್ತು ಸ್ವಲ್ಪ ಬೆಟರ್ ಆ್ಯಕ್ಚುಲಿ. ಇಷ್ಟಾದರೂ ಮಾತಾಡೋಕ್ಕೆ ಬರ್ತಿದ್ದೆ. ನಿನ್ನೆ ಮಾತ್ರ ಒಂದು ಸ್ವಲ್ಪನೂ ಮಾತಾಡೋಕೆ ಆಗ್ತಾ ಇರಲಿಲ್ಲ. ಎಲ್ಲ ಆ್ಯಕ್ಷನಲ್ಲೇ ತೋರಿಸ್ಬೇಕು. ಕಾಲಲ್ಲೂ ನಿನ್ನೆ ಮಾತಾಡಿಲ್ಲ ಗೈಸ್ ಯಾರ ಜೊತೆಗೂ. ಹ್ಞೂ ಹ್ಞೂ ಹಾಂ ಹಾಂ ಇಷ್ಟೇ ಆಗಿದೆ. ಅಷ್ಟೇ, ಏನು ಹೇಳೋದು. ಬನ್ನಿ, ಸೀರೆ ಬಂದಿದೆ ಅಂದ್ಮೇಲೆ ಸೀರೆ ತೋರಿಸ್ತೀನಿ.
ಆ್ಯಕ್ಚುಲಿ ಇದು ಟ್ರೆಂಡಿಂಗಲ್ಲಿದೆ ಅಲ್ವಾ ಇವಾಗ ಗೋಲ್ಡ್ ಸ್ಯಾರಿ. ನೋಡಿ, ಇದು ಉಟ್ಟ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ಅದಿತಿ ಪ್ರಭುದೇವ್ ಫಸ್ಟು ಇದನ್ನು ಉಟ್ಕೊಂಡಿದ್ರು ಅವ್ರ ಯೂಟ್ಯೂಬ್ ಚಾನಲಲ್ಲಿ ಆ್ಯಕ್ಚುಲಿ. ಸೊ ಇದು ಬಾರ್ಡರ್ ಹಿಂಗೆ ಬರುತ್ತೆ ಆ್ಯಂಡ್ ಬ್ಲೌಸ್ ಕೂಡ ಸೇಮ್ ಬರುತ್ತೆ. ಇದು ಬೇಕಾದರೆ ರೆಡಿಮೇಡ್ ಕೂಡ ಮ್ಯಾಚ್ ಮಾಡ್ಕೊಂಡು ಹಾಕೋಬೋದು, ಬಟ್ ನಾನು ಇದನ್ನೇ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಟ್ರಿಪಲ್ ಕಲರ್ ಥರ ಬರುತ್ತೆ, ಬಟ್ ಇದು ಉಟ್ಕೊಂಡಾಗ ನಿಮ್ಗೆ ಕಾಣಿಸೋದು ಗೋಲ್ಡ್ ಕಲರ್, ಬೆಲ್ಲ ಮತ್ತು ಗೋಲ್ಡ್ ಆ್ಯಂಡ್ ಮೆಹಂದಿ ಒಂಥರ ಮಿಕ್ಸ್ಡ್ ಕಲರ್ ಥರ ಇದೆ ಇದು. ತುಂಬ ಶೈನಿಂಗ್ ಇದೆ ಆ್ಯಂಡ್ I like it. ತುಂಬಾ ಇಷ್ಟ ಆಯಿತು ನನಗಿದು ಸೀರೆ. ಇದು ಕಾಸ್ಟ್ ಬಂದುಬಿಟ್ಟು 800 ಏನೋ ಇತ್ತು. ಸೊ ತೊಗೊಂಡಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ನಾನು ಇದನ್ನ ಪರ್ಚೇಸ್ ಮಾಡಿರೋದು. ಇದು ಗಣೇಶ ಚತುರ್ಥಿಗೆ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಹೇಗೆ ಕಾಣಿಸುತ್ತೆ ಅಂತ ನೋಡಿರಿ, ಓಕೆನಾ? ಕಫ ತುಂಬಾ ಗಟ್ಟಿಯಾಗಿತ್ತಲ್ವ, ಅದು ತುಂಬಾ ನನಗೆ ಕಷ್ಟ ಆಗ್ತಿತ್ತು, ಉಸಿರಾಡೋಕ್ಕೂ ತುಂಬಾ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ಅದೊಂದು ಕಫ್ ರಿಮೂವರ್ ಇರುತ್ತಲ್ಲ, ಕಫ್ ಅಸಿಸ್ಟ್ ಮೆಷಿನ್ ಅಂತೇನೋ ಹೇಳ್ತಾರೆ. ಸೊ ಅದನ್ನ ಒಂದು 3 ಸರಿ ಹಾಕಿಸ್ಬಿಟ್ಟು, ಡೈಲಿ 2 ಟೈಮ್ಸ್. ಸೊ ಇವಾಗ 3 ಸರಿ ಹಾಕಿಸ್ಬಿಟ್ಟು, ಅಂದರೆ ಅದು ಗಟ್ಟಿ ಇರೋದು ಒಂದು ಸ್ವಲ್ಪ ಲಿಕ್ವಿಡ್ ಆಗುತ್ತೆ. ಸೊ ಆ ಥರ. ಆ್ಯಂಡ್ ಒಂದು ಕ್ಷಣ ಡಾಕ್ಟರ್ ಚೆಕ್ ಮಾಡಿಬಿಟ್ಟು ಏನು ಹೇಳಿದ್ರು ಅಂದರೆ, ಅಸ್ತಮಾ ಇದೆನಾ ನಿಮಗೆ ಅಂತ ಕೇಳಿದ್ರು. ಆ್ಯಕ್ಚುಲಿ ನನಗೆ ಟೆನ್ಷನ್ ಆದಾಗ, ತುಂಬ ಕೋಪ ಬಂದಾಗ ಉಸಿರು ಮೇಲೆ ಹೋಗಿಬಿಡುತ್ತೆ ನನಗೆ, ಚಿಕ್ಕ ವಯಸ್ಸಿಂದನೂ ಹಾಗೆ ನನಗೆ. ಬಟ್ ಜಾಸ್ತಿ ಯಾವಾಗಾಯಿತು ಅಂದರೆ, ನಾನು PUCಯಲ್ಲಿದ್ದಾಗ ಜಾಸ್ತಿ ಆಯಿತು ನನಗೆ ಅದು ಎಕ್ಸಾಮ್ ಟೈಮಲ್ಲಿ. ಸೊ ಅಲ್ಲಿಂದ ಇವತ್ತಿನವರೆಗೂ ಸ್ವಲ್ಪ ಹಾಗನ್ಸುತ್ತೆ. ಸೊ ಆ ಥರ ಹೇಳಿದ್ಮೇಲೆ ನಂಗೆ ಬೇಜಾರಾಗೋಯ್ತು. ಆಮೇಲೆ ಅವ್ರು ಕೇಳಿದ್ರು, ನೀವು ತಲೆ ಸ್ನಾನ ಮಾಡುವಾಗ ಎಲ್ಲ ತಲೆ ಮೇಲೆ ನೀರು ಹಾಕ್ಕೊಂಡು ಉಸಿರುಗಟ್ಟುತ್ತೆ ಅಂತ. ಹೌದು ಅಂತ ಹೇಳ್ದೆ. ಸೊ ಇದಕ್ಕೆ ಒಂದು ಸ್ವಲ್ಪ ನೀವು ಏನು ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಇಗ್ನೋರ್ ಮಾಡಿದ್ದೀನಿ. ಓಕೆ, ಇವಾಗಿನ ಇದಕ್ಕೆ ನಮ್ಮ ಒಂದು ಬಾಡಿ ಸ್ಟ್ರೆಂತ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಒಂದು ಟೈಮಿಂಗ್ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಎಲ್ಲ mixture of watermelon juice ಆಗಿಬಿಟ್ಟಿದೆ, ಮಿಕ್ಸಡ್ ಫ್ರೂಟ್ ಜ್ಯೂಸ್ ಆಗಿಬಿಟ್ಟಿದೆ. ಓಕೆ, ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈವನ್ ನನಗೆ ಇವಾಗ ಡೈಲಿ ನಾನು ಲಾಗಲ್ಲಿ ಎಷ್ಟು ಜೋರಾಗಿ ಮಾತಾಡ್ತೀನೋ ಅದಕ್ಕಿಂತ 70% ಕಡಿಮೆ ಮಾಡಿ 30% ಮಾತ್ರ ನಾನು ಮಾತಾಡ್ತಾ ಇರೋದು. ಅಷ್ಟೊಂದು ಡೆಲ್ ಆಗಿಬಿಟ್ಟಿದ್ದೀನಿ, ಬೇಜಾರಾಗ್ತಿದೆ ನನಗೇನೆ ಆ್ಯಕ್ಚುಲಿ. ಮದುವೆಗಿಂತ ಮುಂಚೆ ಅಷ್ಟೊಂದು ಹಾಸ್ಪಿಟಲೈಸ್ ಆಗ್ತಾ ಇರಲಿಲ್ಲ ಗೈಸ್, ನಾನು ಅಷ್ಟೊಂದು ಹಾಸ್ಪಿಟಲೈಸ್ ಇರಲಿಲ್ಲ.
ಬಟ್ ಈ ಥರ ಏನಾದ್ರು ಶೀತ ಎಲ್ಲ ಆಗಿಬಿಟ್ರೆ ನೆಕ್ಸ್ಟ್ ಲೆವೆಲ್ ಹೋಗಿರ್ತೀನಿ. ಟಯರ್ಡ್ ಆಗ್ತಿದೆ. ಇವಾಗ ಬಿಸಿನೀರು ಹಾಕ್ಕೊಂಡು ಊಟ ಮಾಡೋಣ. ಆ್ಯಕ್ಚುಲಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಬಾಡಿ ಹೀಟ್ ಆಗುತ್ತೆ ಅಂತ ಅಂದ್ಕೊಂಡೆ. It's okay, evening ಏನಾದರೂ ಮಾಡಿಕೊಂಡು ಸ್ವಲ್ಪ ತಿನ್ನೋಣ. ಟ್ಯಾಬ್ಲೆಟ್ಸ್ ಇದೆ, ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡ್ತೀನಿ ಅಷ್ಟೇ ಗೈಸ್. ಗೈಸ್, ಮನೇಲಿ ಎಷ್ಟೊಂದು ನೊರ್ಜು ಇದೆ ಅಂದರೆ ನೋಡಿ, ಇಷ್ಟು ನೊರ್ಜು ಯಾಕಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಯೂಶ್ವಲಿ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಬಟ್ ಅಂದರೂ ನೊರ್ಜಿದೆ. ಈ ನೊರ್ಜಿಗೋಸ್ಕರ ಇವಾಗ ನಾನು ಮಧ್ಯಾಹ್ನನೇ ಒಂದು 4 ಗಂಟೆ ಆಗಿದೆ. ಸೊ ಇವಾಗ ನಾನು ಇದನ್ನು ಹೊಗೆ ಹಾಕೋಣ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಹೊಗೆ ಹಾಕೋಕ್ಕೆ ಅಂತ ಇಟ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಸೊ ಇದನ್ನ ಇವಾಗ ಬಿಡಿಸ್ಕೊಂಡು ಅದನ್ನ ಹಾಕಿ ಸ್ವಲ್ಪ ಹೊಗೆಗಾದರೂ ಕಡಿಮೆ ಆಗುತ್ತಾ ಅಂತ ನೋಡಬೇಕು. ಎಷ್ಟೊಂದಿದೆ ಅಂದರೆ ನೊರ್ಜು ತುಂಬ ಇದೆ ಗೈಸ್. ಅದಕ್ಕೆ ನಾನು ಇದು ಮಾಡ್ತಾ ಇರೋದು. ಯಾಕಿದೆ ಅಂತ ಗೊತ್ತಿಲ್ಲ. ಕೆಲವೊಬ್ಬರು ಪೇಪರಿಗೆ ಎಣ್ಣೆನ ಹಾಕ್ಬಿಟ್ಟು ಹಾಕ್ತಾರೆ, ಅದನ್ನು ಮಾಡಿದೆ ನಾನು, ಟ್ರೈ ಆಗ್ತಾ ಇಲ್ಲ. ಬಟ್ 4 ಗಂಟೆ ಸುಮಾರು ಏನಕ್ಕೆ ಇದು ಮೇಲ್ಗಡೆ ಏನೂ ಇಟ್ಟಿಲ್ಲ, ಹೊರಗಡೆ ನಾನು ಮುಸ್ರೆ ಆಗಿರಬಹುದು ಅದೆಂಥದ್ದು ಇಟ್ಟಿಲ್ಲ ನಾನು. ಬಟ್ ಆದ್ರೂ ಇದು ಯಾಕೆ ಹಿಂಗೆ ಬರ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಏನೋ ಒಂದು ಐಡಿಯಾ ಮಾಡಿಬಿಟ್ಟು ಉಳಿದಿರುತ್ತಲ್ಲ ಚಿಪ್ಪು, ಸೊ ಆ ಚಿಪ್ಪಲ್ಲಿ ನಾನು ಈ ಥರ ಯೂಸ್ ಮಾಡ್ಕೋತೀನಿ ಆಲ್ಮೋಸ್ಟ್. ಸೊ ಈ ತವಾನ ಅದಕ್ಕೆ ಇಟ್ಬಿಟ್ಟಿದ್ದೀನಿ ನಾನು. ಗೈಸ್, ಏನು ಗೊತ್ತಾ, ನಾನು ಇವಾಗ ತೋರಿಸಿದ್ನಲ್ಲ ಜಿರಳೆ, ಏನಾದರೂ ಒಂದು ಕಾಟ ತಪ್ಪಿರಲ್ಲಪ್ಪ ಜಿರಳೆ. ಅದು ಇವಾಗಂತೂ ನಂಗೆ ಸದ್ಯಕ್ಕೆ ಎಲ್ಲ ಕ್ಲೀನಾಗಿ ಕಡಿಮೆ ಆಗಿದೆ. ಇವಾಗ ಮತ್ತೆ ನೊರ್ಜು ತೋರಿಸಿದ್ನಲ್ಲ, ಅದು ಯಾಕೆ ಹಂಗೆ ನೊರ್ಜು ಬರುತ್ತೆ ಅಂತ ಗೊತ್ತಿಲ್ಲ. ಏನಾದರೂ ಮೊಸರೆ ಥರದ್ದು ಅಡುಗೆ ಹೊರಗಡೆ ಇಟ್ಟರೆ ಬರಬೇಕು ಅಲ್ವಾ? ಸೊ ಎಂಥದ್ದು ಇಟ್ಟಿಲ್ಲ, ಫ್ರೂಟ್ಸ್ ಇಟ್ಟಿದ್ದೆ, ಅದನ್ನು ಕೆಳಗಡೆ ಇಟ್ಟೆ ಅಷ್ಟೇ. ನೊರ್ಜು ತುಂಬ ಬಂದುಬಿಟ್ಟಿದ್ದಾವೆ. ಉಫ್, ಒಂದಲ್ಲ ಒಂದು ಏನಾದರೂ ಬರ್ತಾನೆ ಇರ್ತಾವಲ್ಲ. ಲೈಕ್ ಮೇ ಬಿ ಹಾಗೆ ಇರಬೇಕು, ಅದು ನಮ್ಮ ಥರನೇ ಅದು ಜೀವಿ ಮನೇಲಿ ವಾಸಿಸಲಿ ಅಂತೆಲ್ಲ ಕಮೆಂಟು ಬಂದುಬಿಟ್ರೆ ಕಷ್ಟ. ಏನಾದರೂ ಒಂದು ಇದ್ದೇ ಇರುತ್ತೆ. ಅಪ್ಪ, ಸ್ವಲ್ಪ ಹೊಗೆ ಹಾಕಿದ್ದೀನಿ ಸಾಂಬ್ರಾಣಿ, ಅಂದ್ರೂ ಶರ್ಟ್ಸಿಗೆಲ್ಲ ಹತ್ಕೋತವೆ, ಅದೆಂತಕ್ಕಂತಲೇ ಅರ್ಥ ಆಗ್ತಿಲ್ವಲ್ಲ ನನಗೆ. I am thinking actually.
Steam ತಗೊಳ್ತಾ ಇದ್ದೀನಿ.
ಏನಮ್ಮ?
ಸ್ಟೀಮ್ ತಗೊಳ್ತಾ ಇದ್ದೀನಿ.
ಸ್ಟೀಮ್ ತಗೊಂಡಿಲ್ಲ?
ಹಾಂ.
ಗೊತ್ತು ಅಂದ್ರೆ.
ವಿಡಿಯೋದಲ್ಲಿ ಹೇಳ್ತಾ ಇದ್ದೆ.
ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ನೇಲ್ ಪಾಲಿಷ್ ಹಚ್ಕೋಬೇಕು ಅನಿಸ್ತು. ಅದಕ್ಕೆ ನನ್ನ ಹಸ್ಬೆಂಡ್ ಹತ್ರ ನೇಲ್ ಪಾಲಿಷ್ ತರಿಸಿದ್ದೀನಿ. ತೊಗೊಂಡು ಬಂದಿದ್ದಾನೆ. ಯಾವುದೋ ಇದು. ನನ್ನ ಕೈ ಹೆಂಗೆ ಶಿವರ್ ಆಗ್ತಿದೆ ನೋಡಿ. ಅಯ್ಯಪ್ಪ, ಇದು ಯಾವುದೋ ತೊಗೊಬಂದಿದ್ದಾನೆ ಸಿಕ್ಕಿರೋದು. ಕ್ರಿಸ್ಟಲ್. ಎಷ್ಟು ಕೊಟ್ಟೆ ಚಿನ್ನಿಮ್ಮ ಇದಕ್ಕೆ? ಇರಿ ಕೇಳೋಣ ಅದು ಎಷ್ಟು ಕೊಟ್ಟ ಅಂತ. ಎಷ್ಟು ಕೊಟ್ಟೆ ಇದಕ್ಕೆ?
150.
ಎರಡಕ್ಕೂ ಸೇರಿ 150ನಾ?
ಹಾಂ, ಬಂದ್ಬಿಡು.
ಒಂದಕ್ಕೆ 150ನಾ?
ಹ್ಞೂ, ಮತ್ತೆ.
ಹೊಡ್ದಾಕ್ತೀನಿ ನಿನಗೆ. ಎಲ್ಲಿ ಟೋಪಿ ಹಾಕಿಸ್ತಿದ್ಯಾ?
ಮತ್ತೆ ಎಷ್ಟು ರೂಪಾಯಿ ಕೊಡ್ಬೋದು?
ಯಾವ ಬ್ರ್ಯಾಂಡ್ ಇದು?
ಎಷ್ಟು ಕೊಡ್ಬೋದು ಅದಕ್ಕೆ?
ಇದಕ್ಕಾ?
ಹ್ಞೂ.
ಇದಕ್ಕೆ 150 ಆ್ಯಂಡ್ ಇದಕ್ಕೊಂದು 80.
2ರಿಂದ 60 ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ.
ಆದರೂ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. Thank you, thank you. ಹಾಂ, welcome welcome.